ಧರ್ಮ ಹೆಂಗಾಗುತ್ತೆ ಒಂದು?
ನೋಡಿ ನೋಡಿ, ಹಿಂದೂ ಅನ್ನೋದು ಅದನ್ನ ಹೇಳಿದೆ ನಾನು, ಅದು ಸತ್ಯ ಸನಾತನವಾಗಿರುವಂಥದ್ದು. ಅದಕ್ಕೆ ನೀವು ನನ್ನ ಬಾಯಾಗ ನಿಮ್ಮ ಶಬ್ದ ಹೇಳಕತ್ತಾರೆ. ನಾನು ಯಾಕೆ ನಮ್ಮದೇ ಅಂತ ಒಂದು ವಿಚಾರ ಇದೆ, ಅದು ನನ್ನ ವಿಚಾರ ಅಲ್ಲ, ಅದು ಸತ್ಯ ಸನಾತನ ವಿಚಾರ. ಎಲ್ಲರೂ ಹಿಂದೂಗಳೇ. ಹಿಂದೂ ಮತ್ತು ಮತ್ತೊಂದು ಹೇಳ್ಬೇಕಂದ್ರೆ ಮಹಾಸಾಗರ ಹೋಲಿಸಿದ್ದೆ, ಈಗ ಒಂದು ವಿಶಾಲವಾದಂಥ ವಟವೃಕ್ಷಕ್ಕೆ ಹೋಲಿಸ್ತೀನಿ. ಅದರಂತ ರೊಂಬೆ ಕಂಬೆಗಳು. ಹಿಂದುವಿಗೆ ಬಾರ್ಡ್ರ್ ಇಲ್ಲ. ಈಗ ಯಾವುದೊಂದು ಧರ್ಮ ಅಂದರೆ ಅದಕ್ಕೊಂದು ಚೌಕಟ್ಟು ಇರ್ತೈತಿ, ಹಿಂಗೆ ಇರಬೇಕು ಅಂತ ಇರ್ತೈತಿ. ಹಂಗಿಲ್ಲ ಅಂದ್ರೆ ನೀ ಆ ಧರ್ಮದಿಂದ ಹೊರಗೆ ಹಾಕ್ಬಿಡ್ತಾರೆ ನಿಮ್ಮನ್ನ.
ಅಲ್ಲ, ವೈದಿಕ ಉಪನಿಷತ್ತುಗಳ ಪರಂಪರೆಯನ್ನು ವಿರೋಧಿಸಿಯೇ ಬಸವಣ್ಣನವರು ಲಿಂಗಾಯತರ ಸತ್ಯಗಳನ್ನ ಮಾಡಿದ್ರು.
ಅಲ್ಲ, ಇಲ್ಲ, ಬಸವಣ್ಣವ್ರ ವೇದ 4 ವಚನಗಳಲ್ಲಿ ಹೇಳಿದ ತಕ್ಷಣ ಇಡೀ ಇಡೀ ಬಸವಣ್ಣವ್ರ ಬದುಕನ್ನು ವಿರೋಧಿ ಅಂತ ಕಟ್ಲಿಕ್ಕೆ ಹೋಗ್ಬೇಡಿ ನೀವು.
ಅಲ್ಲ, ಅವರು ದಿಟದ ನಾಗರ ಕಂಡರೆ ಅಂತ ಹೇಳ್ತಾರೆ, ಕಲ್ಲು ನಾಗರ ಕಂಡರೆ ಹಾಲೆರವರಯ್ಯ ಅಂತ ಹೇಳ್ತಾರೆ.
ಹಾ ಹೌದು, ಈ ಬಸವಣ್ಣವರು ಹೇಳಿದ್ರಪ್ಪ, ಯಾವ ಸಮಯದಲ್ಲಿ ಯಾವ ಕಾಲಘಟ್ಟದಲ್ಲಿ ಅವಾಗ ಬಸವಣ್ಣ ಹತ್ರ ನೀವಿದ್ರಾ?
ನೀವು ಇರ್ಲಿಲ್ಲ, ನಾವು ಇರ್ಲಿಲ್ಲ.
ಹಾ, ಅದಕ್ಕೆ ಬಸವಣ್ಣವ್ರ ವಚನಗಳನ್ನು ನಮಗೆ ಹೆಂಗೆ ಬೇಕು ಹಂಗೆ ಹೇಳೋದಲ್ಲ.
ಹ್ಮ್
ಒಬ್ಬ ವ್ಯಕ್ತಿ ಮನುಷ್ಯ ಹಸಿವಿನಿಂದ ಸಾಯ್ತಾ ಇದ್ದಾನೆ, ಬರೀ ನೀವು ಅಷ್ಟೇ ಕಲ್ಲ ನಾಗರ ಕಂಡ್ರೆ ಹಾಲ ನೇರಿಯವರು, ದಿಟಗ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರು, ಉಂಬುವ ಜಂಗಮ ಮನೆಗೆ ಬಂದರೆ ನಡೆ ಎಂಬರು, ಉನ್ನದ ಲಿಂಗಕ್ಕೆ ಬೋನವ ಹಿಡಿಯುವರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಅಲ್ಲ, ಪೂರ್ತಿ ವಚನ.
ಅದನ್ನ ಬಿಟ್ಟೆ ಬಿಟ್ರಿ ನೀವು. ಆ ಪೂರ್ತಿ ವಚನ ನಿಮಗೂ ಗೊತ್ತಿರ್ಬೇಕು, ನನಗೂ ಗೊತ್ತಿರ್ಬೇಕು.
ಹ್ಮ್
ಅಂದರೆ ಒಬ್ಬ ಉಣ್ಣುವಂಥ ಒಬ್ಬ ಹಸಿದಂಥ ಯಾವ ಭಿಕ್ಷಾಂದೆ ಅಂತ ಬಂದಾಗ ನಾವಾಗ ನೈವೇದ್ಯವನ್ನು ಮಾಡಿ, ಇವತ್ತಿಗೂ ನಮ್ಮ ಲಿಂಗಾಯತರಲ್ಲಿ, ಇವತ್ತು ಸಿಟಿಯಲ್ಲಿದ್ದೀವಿ ನಾವು, ಮಾಡುವಂಥ ಮೊಟ್ಟ ಮೊದಲ ರೊಟ್ಟಿನೇ ಆಕಳಿ ಕೊಡ್ತಾ ಇದ್ರು, ಇಲ್ಲ ಮಠಗಳಿಗೆ ಕಜ್ಜಾಯ ಅಂತ ಕಳಿಸ್ತಾ ಇದ್ರು. ಪ್ರತಿಯೊಂದು ರೊಟ್ಟಿನೂ ಮಾಡೋ ಪ್ರತಿಯೊಂದು, ಅದು ನಮ್ಮ ಧರ್ಮ, ಅದು ನಮ್ಮ ತತ್ವ. ಹಾಗಂತೇಳಿ ವರ್ಷಕ್ಕೆ ಒಂದ್ಸಲ ಹಾಲು ಏರಿತಾರೆ. ದಿನ ಹಾಲು ಏರಂಗಿಲ್ಲಲ್ಲ, ವರ್ಷಕ್ಕೊಂದ್ಸಲ ನೇರ್ತಾರೆ. ಯಾವ ನೆಪದಲ್ಲಿ? ನಮ್ಮ ಬದುಕಿನಲ್ಲಿ ಅದ್ರ ಹಿಂದೊಂದು ಫಿಲಾಸಫಿ ಇದೆ. ನಮ್ಮ ಬದುಕಿನಲ್ಲಿ ಯಾರ್ಯಾರು ನಮಗೆ ವಿಷವನ್ನು ಕಾರಿದ್ರೋ ಅವ್ರಿಗೆ ಹಾಲೆರುವಂಥದ್ದು. ಹಾವು ಅಂದರೆ ವಿಷ, ಹಾವು ಅಂದರೆ ಒಂದು ವಿಷ. ಅದಕ್ಕೆ ನಮ್ಮ ಬದುಕಿನಲ್ಲಿ ಕೆಟ್ಟದ ಬಯಸರು ಒಳ್ಳೇದಾಗಲಿ ಅನ್ನುವಂಥ ಒಂದು ಕಾರಣಕ್ಕಾಗಿ, ಯಾಕೆ ತಿಂಗಳ ತಿಂಗಳ ವರ್ಷಕ್ಕೆ ಪ್ರತಿ ತಿಂಗಳ ನಮ್ಮ ದೇಶದಲ್ಲಿ ಒಂದು ಹಬ್ಬಗಳಿದಾವೆ, ಅಕ್ಕಪಕ್ಕದವರು ಕೂಡಿರಬೇಕು. ಯಾವುದೋ ಒಂದು ಕೆಟ್ಟಗಳಿಗೆಲ್ಲ ಅವರು ನಾವು ಜಗಳ ಆಡಿರ್ತೀವಿ. ಈ ಹಬ್ಬದ ನೆಪದಲ್ಲಿ ಆ ಪಕ್ಕದ ಮನೆ ನಾ ಕರೆಯೋದು, ನನ್ನ ಅವ್ರು ಕರೆಯೋದು, ಹಬ್ಬದ ನೆಪದಲ್ಲಿ ಸೇರಿಸ್ಕೋದು. ಮತ್ತು ಮುಂದೆ ದೀಪಾವಳಿ ಬರುತ್ತೆ, ಮಹಾನವಮಿ ಬರುತ್ತೆ, ಹೀಗೆ ಮಕರ ಸಂಕ್ರಾಂತಿ ಬರುತ್ತೆ. ನಮ್ಮ ಭಾರತೀಯ ಹಬ್ಬಗಳಿಗೆ ಬಹಳಷ್ಟು ವೈಜ್ಞಾನಿಕವಾಗಿ ಒಂದು ಹಿನ್ನೆಲೆ ಇದೆ.
ಹ್ಮ್
ನಾವು ಹೇಳೋದು ಕಲ್ಲ ನಾಗರ ಕಂಡ್ರೆ ಹಾಲು ಏರಿ, ದಿನಾನೇ ಏರಂಗಿಲ್ಲಲ್ಲ. ತಾಯಂದಿರು ಅವ್ರು ಏನೋ ಒಂದು ಸಂಕಲ್ಪ ಮಾಡಿರ್ತಾರೆ, ಏನೋ ಒಂದು ಪೂಜೆ ಮಾಡಿರ್ತಾರೆ, ಅವ್ರಿಗೆ ಒಳ್ಳೇದಾಗಿದೆ. ಹಾಲ ಎರೆದ ತಕ್ಷಣ ಎರೆದ ಮೇಲೆ ಯಾರಿಗೆ ಕೆಟ್ಟದಾಗಿಲ್ಲ, ಎಲ್ಲರಿಗೂ ಒಳ್ಳೇದಾಗಿದೆ. ನೀವೇನೋ ಅದಕ್ಕೆ ಏರ್ಲಕ್ಕೆ ಹೋಗ್ಬೇಡ್ರಿ, ಬಡವ್ರ ಮಕ್ಕಳಿಗೆ ಹಾಲು ಏರ್ರಿ ಅಂತ ಹೇಳ್ತಾರಲ್ಲ, ನೀವು ಅದು ಮಾಡ್ಕೊತ ಹೋಗ್ರಲ್ಲ, ಯಾರು ಬೇಡ ಅಂದಾರ?
ಯಾವ ಹಾಲು ಕೊಡ್ತದ ಆ ತಾಯಿನ ಪ್ರತಿನಿತ್ಯ ಹತ್ಯೆ ಮಾಡಕತ್ತಾರಲ್ಲ, ಅದ್ರ ಬಗ್ಗೆ ಮಾತಾಡಿ. ಎಷ್ಟು ಜನ ಸ್ವಾಮಿಗಳು ನೀವು ಗೋಹತ್ಯೆಯನ್ನು ಪ್ರತಿಭಟನೆ ಮಾಡಿ ಹೊರಗಡೆ ಬಂದಿರಪ್ಪ? ಆಕಳಿಗೆ ಅದಕ್ಕೆ ಹುಲ್ತಕ್ಕೆ ಹಾಲು ಎರ್ಲಕ್ಕೆ ಹೋಗ್ಬೇಡ ಅಂತ ಹೇಳೋರು ನೀವು. ಎರಿಬೇಡ ಅಂತಾರಲ್ಲ, ಮತ್ತು 365 ಇದೇ ಕೆಲಸ ಮಾಡ್ಬೇಕು ನೀವು. ಎಲ್ಲಿ ಗೋ ಹತ್ಯೆ ಆಗುತ್ತಲ್ಲ, ಯಾಕೆ ಒಂದು ಲೋಟ ಹಾಲಿಗೆ ಇಷ್ಟೊಂದು ಮರಗವ್ರು ನೀವು, ಆ ತಾಯಿಯ ರಕ್ತವನ್ನು ಹೀರಾಕತ್ತಾರ. ಅದಕ್ಕೆ ಯಾಕೆ ನೀವು ಮಾತಾಡಲ್ಲ? ವರ್ಷಕ್ಕೊಂದ್ಸಲ ಬಂದ ತಕ್ಷಣ ಹಾಲು ಏರಿ, ಅದಕ್ಕೂ ಎರಿಬೇಡ್ರಿ. ನಿಮ್ಗೆ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ನಿಮ್ಮ ಕರುಣೆ ಇದೆ, ಹಾಗೆ ಹಾಕ್ಬಿಡ್ಲಿ. ನಮ್ಮ ತಾಯಂದ್ರು ಅಷ್ಟೇ, ಬರೀ ಅವತ್ತು ಒಂದೇ ದಿನ ಹಾಲು ಏರಂಗಿಲ್ಲ. ಪ್ರತಿನಿತ್ಯ ಮನೆಗೆ ಬಂದವರಿಗೆಲ್ಲ ಕರೆದು ಬನ್ರಿಪ್ಪ, ಚಾ ಕುಡೀರಿ, ಎಳ್ನೀರು ತೋಡ್ರಿ, ಮಜ್ಜಿಗೆ ತೋಡ್ರಿ ಅನ್ನೋದು ಸಂಸ್ಕೃತಿ ನಮ್ಮದು. ಅದು ವಿಶೇಷವಾಗಿ ಲಿಂಗಾಯತರು ಪ್ರತಿಯೊಬ್ಬರು ಗೋವನ್ನು ರಕ್ಷಣೆ ಮಾಡೋರು. ಪ್ರತಿಯೊಬ್ಬ ಲಿಂಗಾಯತ ಹಿಂದೆ ಪ್ರತಿಯೊಂದು ಮನೆಯಲ್ಲಿ ಒಂದಲ್ಲ ಎರಡು ಗೋಗಳು ಇರ್ತಿತ್ತು ಅಲ್ವಾ? ಅವುಗಳು ಎತ್ತಾಗಿ ನಿತ್ಯ ಅದೇ ನಮ್ಮ ಬಸವಣ್ಣ ಆಗಿದ್ದ.
ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಹಿಂದೂ ಧರ್ಮ ಇದೆ, ಇದಕ್ಕೆ ಮಠಾಧೀಶರು ಯಾವ ರೀತಿ?
ಅದಕ್ಕೆ ಹೇಳುವುದು ನಾವು ಇವತ್ತು ಪಕ್ಕದ ಬಾಂಗ್ಲಾದೇಶ್ ಕಥೆ ಏನಾಗಿದೆ, ಶ್ರೀಲಂಕಾದ ಕಥೆ ಏನಾಗಿದೆ, ಯಾವ ರಾಷ್ಟ್ರಗಳು ಭಾರತದ ಹಿಂದುತ್ವವನ್ನು ವಿರೋಧ ಮಾಡ್ಕೋತ ಹೋಗ್ತಾ ಇದಾವಲ್ಲ, ಆ ರಾಷ್ಟ್ರಗಳು ನಿರ್ನಾಮ ಆಗುವಂಥ ಕಾಲ ಬಂದಿದೆ. ಮತ್ತೆ ಅಖಂಡ ಭಾರತ ನಿರ್ಮಾಣ ಆಗ್ತಾ ಇದೆ. ಇವತ್ತು ಪಕ್ಕದ ಬಾಂಗ್ಲಾದೇಶ್ ಭಾರತ ಹತ್ತಿರ ಬರಕತ್ತದೆ, ಶ್ರೀಲಂಕಾ ಭಾರತ ಹತ್ತಿರ ಬಂದಿದೆ, ಅಫ್ಘಾನಿಸ್ತಾನ್, ಪಾಕಿಸ್ತಾನ್ ಎಲ್ಲ ನಮ್ಮ ಅಖಂಡ ಭಾರತ ಎಲ್ಲ ಸುತ್ತು ರಾಷ್ಟ್ರಗಳು ಇವತ್ತು ಭಾರತ ನೆರವಿಗೆ ಹಾರ್ತಿರ್ತಾ ಇದ್ದಾವೆ. ಹಾಗಾಗಿ ಅಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ. ನೀವು ಇವತ್ತೇನು ಹೇಳ್ತಾರೆ, ನಮ್ಮ ಪ್ರತ್ಯೇಕ ಧರ್ಮ ಅಂತ ಹೇಳ್ತಾರಲ್ಲ, ಹೋಗ್ರಿ ಒಂದು ವಾರ ಹೋಗಿ ಅಲ್ಲಿ ಹೋಗಿದ್ದು ಬರ್ರಿ, ಎಲ್ಲಿ ಬಾಂಗ್ಲಾಕ್ಕೆ ಹೋಗಿ ಬರ್ರಿ, ಅಲ್ಲಿ ಗೊತ್ತಾಗುತ್ತೆ ನಿಮ್ಮ ಪ್ರತ್ಯೇಕ ಧರ್ಮ ಪ್ರಚಾರ ಮಾಡ್ಕೊಂಡು ಬನ್ನಿ.
ಒಗ್ಗಟ್ಟಿನಲ್ಲಿ ಬಲವಿದೆ.
ಹೌದು, ನಾವೆಲ್ಲ ಒಂದು. ಈಗ ಒಂದು ಮನೆ ಅಂತಂದರೆ ಅಣ್ತಮ್ಮರು ಬೇರೆ ಆಗ್ತಾರೆ, ಬೇರೆ ಆಗ್ತಾರಿಲ್ಲ, ಆಗಬೇಕು ಬೆಳೆದಂಗೆ. ಬೇರೆ ಆಗಬಾರ್ದು ಯಾರು ಅನ್ನಂಗಿಲ್ಲ. ಆದರೆ ಮನೆಯಲ್ಲಿ ಮದುವೆಗಳಾದಾಗ, ಹಬ್ಬ ಹರಿದಿನ ಎಲ್ಲರೂ ಕೂಡಿ ಮಾಡ್ತೀವಿಲ್ಲ, ಹಾಗೆ ನಾವು ಲಿಂಗಾಯತರಿರಲಿ, ವೀರಶೈವರಿರಲಿ, ಎಲ್ಲರೂ ಒಂದಾಗಿ ಹೋಗಬೇಕು. ಸಮಾಜವನ್ನು ಇವತ್ತು ವೀರಶೈವ ಲಿಂಗಾಯತರಿಗೆ ಒಂದಾಗಿ ಹೋದರೆ, ಈ ಸಾಮಾಜಿಕವಾಗಿ ಒಂದಾಗಿ ಹೋದರೆ ಮಾತ್ರ ಭವಿಷ್ಯವಿದೆ. ಈಗ ನಾವು ಮತ್ತೆ ಒಡ್ಕೊಂಡು ಒಡ್ಕೊಂಡು ಹೋದ್ವಿ ಅಂತಂದ್ರೆ ಇವರೆಲ್ಲ ಮಾಡಿದ ಎಡವಟ್ಟಿನಿಂದ ನಮ್ಮ ಪಂಚಮಸಾಲಿ ಪೀಠ ಆಗಿರೋದು.
ಮುಸ್ಲಿಮರು ಹಿಂದೂ ಅನ್ನುವಂಥದ್ದು ಯಾವ ಚರ್ಚೆ
ನೋಡ್ಬೇಕಪ್ಪ ಇದ್ರ ಬಗ್ಗೆ. ನಾನು ಹೇಳಿದ್ರೆ ನಂದು ಫಸ್ಟ್ ಹೇಳಿಕೆ ಅಲ್ಲ ಇದು. ಸುಮ್ಮನೆ ಸ್ವಲ್ಪ ಯೂಟ್ಯೂಬ್ ಓಪನ್ ಮಾಡು, ಯಾರೇ ಈ ಹೇಳಿಕೆ ಕಟ್ಟಾರ ನೋಡಿ. ಭಾರತದಲ್ಲಿರುವಂಥ ಪ್ರತಿಯೊಬ್ಬರು, ಭಾರತದಲ್ಲಿರುವಂಥ ಏನು ವ್ಯವಸ್ಥೆ ಇದೆ ಅದಕ್ಕೆ ನಡ್ಕೋತಾ ಇದ್ದಾರೆ. ಈ ನಿನಗೆ ಅದಕ್ಕೆ ಸಾಕ್ಷಿನ ಬೇಕಾಗಿಲ್ಲ. ನೀವಿರೋದು ಹಾವೇರಿಯಲ್ಲಿ, ಹಾಂ, ನಮ್ಮ ಹಬ್ಬಗಳು ಬರೋದಿಲ್ಲ ಅವರು, ನಾವು ಅವ್ರಿಗೆ ಹೋಗ್ಬರಲ್ಲ. ಅವ್ರ ಹಬ್ಬಗಳು ಹೋದ ತಕ್ಷಣ ನಾವು
ಹಂಗಂದ ತಕ್ಷಣ ಅವ್ರು ಪ್ರಶ್ನೆ.
ಹಾಂ, ಹಿಂದೂಗಳಂದ್ರೆ ಏನು? ನಿನ್ನ ಮನಸ್ಸಲ್ಲಿ ಏನದು ಹಿಂದೂ ಅಂತಂದ್ರೆ ಏನು?
ಈಗ
ನೀವು ಹಿಂದೂ ಅಂತ ಅದಕ್ಕೆ ಚೌಕಟ್ಟು ಕೊಡಕತ್ತಾರೆ ನೀವು. ಹಿಂದೂ ಅಂದ್ರೆ ಹಿಂಗಂತ ಅಲ್ಲಿ ದ್ವೈತ ಇದೆ, ಅದ್ವೈತ ಇದೆ, ಶಕ್ತಿ ವಿಶಿಷ್ಟಾದ್ವೈತ ಇದೆ, ದ್ವೈತಾದ್ವೈತ ಇದೆ, ಏನಿಲ್ಲ, ಎಲ್ಲ ಹಿಂದೂನಲ್ಲಿದೆ.
ಬಹುದೇವತಾರಾಧನೆಯನ್ನ ವಚನಗಳ ಮುಖಾಂತರವಾಗಿ ಶರಣರು ಕೆಲವೊಂದಿಷ್ಟು ಕಡೆ ವಿರೋಧ, ಏಕ ದೇವೋಪಾಸನೆ, ಲಿಂಗ ಆರಾಧನೆ, ಲಿಂಗ ಕೊಟ್ಟರು ಬಸವಣ್ಣವರು.
ಹೌದು, ಅಲ್ಲ ಅಲ್ಲ,
ಸೊ ಇದು ಪ್ರತ್ಯೇಕ ಆಚರಣೆ ಆಗುತ್ತೆ, ನಮ್ಮ ಧರ್ಮ ಅಂತ ಕ್ಲೇಮ್ ಮಾಡ್ಕೊಳ್ತಾರಲ್ಲ ಅವ್ರು.
ಅವ್ರು ಮೂರ್ತಿ ಪೂಜೆ ಮಾಡಲ್ಲ.
ಅದನ್ನೇ ಹೇಳ್ತೀನಿ, ಇಲ್ಲ ಕೇಳ್ತ ಅದನ್ನೇ ಹೇಳ್ತೀನಿ. ಯಾವತ್ತು ನೀವು ಧರ್ಮ ಅಂತೀರಿ, ಅದಕ್ಕೊಂದು ಚೌಕಟ್ಟು ಬಂದ್ಬಿಡ್ತದೆ. ಬಸವಣ್ಣ ಹೇಳಿದ್ದು ಏಕದೇವೋಪಾಸನೆ. ನಿಮಗೆ ಯಾವ ದೇವರದಾನ ಆ ಒಂದು ದೇವರ ಮೇಲೆ ನೀವು ಅದನ್ನು ಇಷ್ಟಲಿಂಗ ಮೂಲಕ ಕಾಣ್ರಿ ಅಂತ ಹೇಳ್ತು. ಇಷ್ಟಲಿಂಗ ಇದನ್ನು ಅಲ್ಲಂ ಪ್ರಭುದ ಈ ಲಿಂಗಕ್ಕೆ ಗುಹೇಶ್ವರ ಅಂತಂದ್ರು, ಅಕ್ಮಾದ ಇದೇ ಲಿಂಗಕ್ಕೆ ಚೆನ್ನಮಲ್ಲಿಕಾರ್ಜುನ ಅಂತಂದ್ರು, ಮಡಿವಾಳ ಮಾಸದ ಕಲಿದೇವರ ಅಂತಂದ್ರು ಅಲ್ವಾ? ಧರ್ಮ ಆಚರಣೆ ಮಾಡೋರು ಇದನ್ನು ಮಾಡೋದಿಲ್ಲ. ಧರ್ಮಿ ಅಂತಂದ್ರೆ ಅವು ಇನ್ನೊಬ್ರು ಕಂಡಾಗ ಪ್ರೀತಿಯಿಂದ ಕಾಣ್ತಾನ. ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ ನಮ್ಮ ಹಿಂದೂ ಹೇಳ್ಕೊಳ್ಳುವಂಥದ್ದು. ಅದನ್ನೇ ಬಸವಣ್ಣವರು ಹೇಳಿದ್ದು. ನಾವು ಕೂಡ ಕಳೆದ 30 ವರ್ಷದಿಂದ ಮಠಗಳಲ್ಲಿ ಓದಿದ್ದು, ಮಠಪೀಠಗಳದ್ದು ಹುಡ್ತಾನೆ ನಾವೆಲ್ಲ ವಚನ ಹೇಳ್ಕೊಂಡು ಬೆಳೆದವರು, ಮನೆ ಮನೆಗೆ ಹೋಗಿ ಬಸವ ತತ್ವ ಪ್ರಚಾರ ಮಾಡಿರುವಂಥದ್ದು. ಹಾಗಾದ್ರೆ ನಮಗೆ ವಚನಗಳ ಬಗ್ಗೆ ಗೊತ್ತಿಲ್ವಾ? ಯೋಗದ ಬಗ್ಗೆ ಗೊತ್ತಿಲ್ವಾ?
ಅಂದ್ರೆ ಈಗ
ವೇದಾಂತ, ಉಪನಿಷತ್ತು, ಭಗವದ್ಗೀತೆ ಆಯಾ ಕಾಲದಲ್ಲಿ ಆಯಾ ಸಂದರ್ಭದಲ್ಲಿ ಅವರೆಲ್ಲ ಹೇಳಿದ್ರು. ಹಾಗಾಗಿ ಜನ ಅದನ್ನು ನಂಬ್ಕೊಂಡು ಬದುಕ್ತಾ ಇದ್ದಾರೆ. ನಮ್ಮ ತತ್ವ ಈಗ ನಾನು ವಿಭೂತಿ ಹಚ್ಕೊಂಡಿದ್ದೀನಿ, ಇನ್ನೊಬ್ಬರು ನಾಮ ಹಾಕೋತಾರೆ, ಇನ್ನೊಬ್ಬರು ಬರೀ ಬಿಂದು ಇಟ್ಕೋತಾರೆ.
ಇಲ್ಲ, ಚರ್ಚೆ
ಆದರೆ ನಮ್ಮದೇ ಶ್ರೇಷ್ಠ ಅಂತ ಹೇಳಬಾರ್ದು.
ಈಗ ಅದರ ಚರ್ಚೆಯ ಶಿವ ಲಿಂಗಾಯತ ಪ್ರತ್ಯೇಕ ಧರ್ಮ ಒಂದ್ ಕಡೆ, ನೀವು ಹೇಳ್ತಿರೋದು ಇದು ಹಿಂದೂ ಧರ್ಮದ ಭಾಗ. ನೀವು ಸರ್ವ ಭಾವದಿಂದ ನೀವು ಈ ಮಾತನ್ನು ಹೇಳ್ತಿದ್ರಿ. ಬಟ್
ಒಂದು ಸುಪ್ರೀಂ ಕೋರ್ಟು ಏನು ಹೇಳಿದೆ, ವಿವೇಕಾನಂದ ಆಶ್ರಮದವರು, ರಾಮಕೃಷ್ಣ ಮಿಷನ್ ಬೇಲೂರವರು, ನಾವು ಹಿಂದುವಿನ ಪ್ರತ್ಯೇಕ ಅಂತೇಳಿ ಹಲವು ವರ್ಷಗಳ ಹಿಂದೆ ಅವರು ಕೂಡ ಕೋರ್ಟ್ ಹೋಗಿದ್ರು. ಆ ಕೋರ್ಟ್ ಹೇಳಿತ್ತು, ಕೊನೆಗೆ ಡಿಸಿಷನ್ ಮಾಡಿತ್ತು. ಆ ಡಿಸಿಷನ್ ಓದಿ ಇವತ್ತು ಸಿಗುತ್ತೆ ಅದು ಕಾಪಿ. ಅವ್ರು ಹೇಳಿದ್ದೇನಂತಂದರೆ, ನಿಮ್ಮ ರಾಮಕೃಷ್ಣ ಪರಂಪರೆ ಹೇಳುವಂಥ ವಿವೇಕಾನಂದ ವಿಚಾರ ನೀವೇ ಹಿಂದೂ ಅಲ್ಲ ಅಂದ್ರೆ ಹೇಗೆ ಅಂತ ಅದನ್ನು ತಿರಸ್ಕಾರ ಮಾಡಿತ್ತು. ಹಾಗಾಗಿ ನಾವೆಂತ ಹಿಂದೂ ಅಂತಂದರೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಏನು ಹೇಳ್ತೀವಿ ನಾವು? ಇದೊಂದು ಶುದ್ಧವಾಗಿರುವಂಥ ಜೀವನ ಪದ್ಧತಿ ಅಂತ ಹೇಳ್ತೀವಿ ಅಲ್ವಾ? ಸುಪ್ರೀಂ ಕೋರ್ಟ್ ಹೇಳಿದ್ದನ್ನು ಎಲ್ಲರೂ ಒಪ್ಕೋಬೇಕು, ನಾವು ಒಪ್ಕೋಬೇಕು, ನೀವು ಒಪ್ಕೋ. ಹಾಗಾದರೆ ಸುಪ್ರೀಂ ಕೋರ್ಟ್ ಈಗಾಗಲೇ ಲಿಂಗಾಯತ ಧರ್ಮ ಅಂತ ಘೋಷಣೆ ಮಾಡಿದೆಯಾ?
ಅಲ್ಲ, ಅದರ ಪ್ರಸ್ತಾವನೆ ಇದೆ ಇನ್ನು.
ಅಲ್ಲ, ನಾನು ಹೇಳೋದು ಅಲ್ಲ, ಪ್ರಸ್ತಾಪನೆ ಇರಲಿ, ಪ್ರಸ್ತಾಪ ಆದ್ಮೇಲೆ ಹೇಳ್ಕೊಳ್ಳಿ. ಯಾರು ಬ್ಯಾಡ ಅಂದಾರ? ನಾವು ಲಿಂಗಾಯತ ಧರ್ಮ ಅಂತ ಬ್ಯಾಡ ಅಂದವ್ರು ಯಾರು?
ವೀರಶೈವ ಧರ್ಮ ಬೇಡ ಅಂದವ್ರು ಯಾರು?
ಈಗ
ನಾವು ಪ್ರಶ್ನೆ ಬಂದಿರೋದು ನಾವೇನಾದ್ರೂ ವಿರೋಧ ಮಾಡಿರಲಿಲ್ಲ.
ಆಚಾರ್ಯ, ಈಗ ಪಾಯಿಂಟ್ ಇರೋದು ಇಷ್ಟೇ, ಹಿಂದೂ ಧರ್ಮ ಧರ್ಮ ಹೆಂಗಾಗುತ್ತೆ ಒಂದು?
ನೋಡಿ ನೋಡಿ, ಹಿಂದೂ ಅನ್ನೋದು ಅದನ್ನ ಹೇಳಿದೆ ನಾನು, ಅದು ಸತ್ಯ ಸನಾತನವಾಗಿರುವಂಥದ್ದು. ಅದಕ್ಕೆ ನೀವು ನನ್ನ ಬಾಯಾಗ ನಿಮ್ಮ ಶಬ್ದ ಹೇಳಕತ್ತಾರೆ. ನಾನು ಯಾಕೆ ನಮ್ಮದೇ ಅಂತ ಒಂದು ವಿಚಾರ ಇದೆ, ಅದು ನನ್ನ ವಿಚಾರ ಅಲ್ಲ, ಅದು ಸತ್ಯ ಸನಾತನ ವಿಚಾರ. ಎಲ್ಲರೂ ಹಿಂದೂಗಳೇ. ಹಿಂದೂ ಮತ್ತೊಂದು ಹೇಳ್ಬೇಕಂದ್ರೆ ಮಹಾಸಾಗರ ಹೋಲಿಸಿದ್ದೆ ಈಗ ಒಂದು ವಿಶಾಲವಾದಂಥ ವಟವೃಕ್ಷಕ್ಕೆ ಹೋಲಿಸ್ತೀನಿ. ಅದರಂತ ರೊಂಬೆ ಕಂಬೆಗಳು. ಹಿಂದುವಿಗೆ ಬಾರ್ಡ್ರ್ ಇಲ್ಲ. ಈಗ ಯಾವುದೊಂದು ಧರ್ಮ ಅಂದರೆ ಅದಕ್ಕೊಂದು ಚೌಕಟ್ಟು ಇರ್ತೈತಿ, ಹಿಂಗೆ ಇರಬೇಕು ಅಂತ ಇರ್ತೈತಿ. ಹಂಗಿಲ್ಲ ಅಂದ್ರೆ ನೀ ಆ ಧರ್ಮದಿಂದ ಹೊರಗೆ ಹಾಕ್ಬಿಡ್ತಾರೆ ನಿಮ್ಮನ್ನ.
ಅಲ್ಲ, ವೈದಿಕ ಉಪನಿಷತ್ತುಗಳ ಪರಂಪರೆಯನ್ನು ವಿರೋಧಿಸಿಯೇ ಬಸವಣ್ಣನವರು ಲಿಂಗಾಯತ ಪ್ರತ್ಯೇಕ ಧರ್ಮ ಮಾಡಿದ್ರು.
ಅಲ್ಲ, ಇಲ್ಲ, ಬಸವಣ್ಣವ್ರ ವಿರೋಧ 4 ವಚನಗಳಲ್ಲಿ ಹೇಳಿದ ತಕ್ಷಣ ಇಡೀ ಬಸವಣ್ಣವ್ರ ಬದುಕನ್ನು ವಿರೋಧಿ ಅಂತ ಕಟ್ಲಿಕ್ಕೆ ಹೋಗ್ಬೇಡಿ ನೀವು.
ಅಲ್ಲ, ಅವರು ದಿಟದ ನಾಗರ ಕಂಡರೆ ಅಂತ ಹೇಳ್ತಾರೆ, ಕಲ್ಲು ನಾಗರ ಕಂಡರೆ ಹಾಲೆರವರಯ್ಯ ಅಂತ ಹೇಳ್ತಾರೆ.
ಹಾ ಹೌದು, ಈ ಬಸವಣ್ಣವರು ಹೇಳಿದ್ರಪ್ಪ, ಯಾವ ಸಮಯದಲ್ಲಿ ಯಾವ ಕಾಲಘಟ್ಟದಲ್ಲಿ ಅವಾಗ ಬಸವಣ್ಣ ಹತ್ರ ನೀವಿದ್ರ?
ನೀವು ಇರ್ಲಿಲ್ಲ, ನಾವು ಇರ್ಲಿಲ್ಲ.
ಹಾ, ಅದಕ್ಕೆ ಬಸವಣ್ಣವ್ರ ವಚನಗಳನ್ನು ನಮಗೆ ಹೆಂಗೆ ಬೇಕು ಹಂಗೆ ಹೇಳೋದಲ್ಲ.
ಹ್ಮ್
ಒಬ್ಬ ವ್ಯಕ್ತಿ ಮನುಷ್ಯ ಹಸಿವಿನಿಂದ ಸಾಯ್ತಾ ಇದ್ದಾನೆ, ಬರೀ ನೀವು ಅಷ್ಟೇ ಕಲ್ಲ ನಾಗರ ಕಂಡ್ರೆ ಹಾಲ ನೇರಿಯವರು, ದಿಟಗ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರು, ಉಂಬುವ ಜಂಗಮ ಮನೆಗೆ ಬಂದರೆ ನಡೆ ಎಂಬರು, ಉನ್ನದ ಲಿಂಗಕ್ಕೆ ಬೋನವ ಹಿಡಿವರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಅಲ್ಲ, ಪೂರ್ತಿ ವಚನ.
ಅದನ್ನ ಬಿಟ್ಟೆ ಬಿಟ್ರಿ ನೀವು. ಹಾ, ಪೂರ್ತಿ ವಚನ ನಿಮಗೂ ಗೊತ್ತಿರ್ಬೇಕು, ನನಗೂ ಗೊತ್ತಿರ್ಬೇಕು.
ಹ್ಮ್
ಅಂದರೆ ಒಬ್ಬ ಉಣ್ಣುವಂಥ ಒಬ್ಬ ಹಸಿದಂಥ ಯಾವ ಭಿಕ್ಷಾಂದೆ ಅಂತ ಬಂದಾಗ ನಾವಾಗ ನೈವೇದ್ಯವನ್ನು ಮಾಡಿ, ಇವತ್ತಿಗೂ ನಮ್ಮ ಲಿಂಗಾಯತರಲ್ಲಿ, ಇವತ್ತು ಸಿಟಿಯಲ್ಲಿದ್ದೀವಿ ನಾವು, ಮಾಡುವಂಥ ಮೊಟ್ಟ ಮೊದಲ ರೊಟ್ಟಿನೇ ಆಕಳಿ ಕೊಡ್ತಾ ಇದ್ರು, ಇಲ್ಲ ಮಠಗಳಿಗೆ ಕಜ್ಜಾಯ ಅಂತ ಕಳಿಸ್ತಾ ಇದ್ರು. ಪ್ರತಿಯೊಂದು ರೊಟ್ಟಿನೂ ಮಾಡೋ ಪ್ರತಿಯೊಂದು, ಅದು ನಮ್ಮ ಧರ್ಮ, ಅದು ನಮ್ಮ ತತ್ವ. ಹಾಗಂತೇಳಿ ವರ್ಷಕ್ಕೆ ಒಂದ್ಸಲ ಹಾಲು ಏರಿತಾರೆ. ದಿನ ಹಾಲು ಏರಂಗಿಲ್ಲಲ್ಲ, ವರ್ಷಕ್ಕೊಂದ್ಸಲ ನೇರ್ತಾರೆ. ಯಾವ ನೆಪದಲ್ಲಿ? ನಮ್ಮ ಬದುಕಿನಲ್ಲಿ ಅದ್ರ ಹಿಂದೊಂದು ಫಿಲಾಸಫಿ ಇದೆ. ನಮ್ಮ ಬದುಕಿನಲ್ಲಿ ಯಾರ್ಯಾರು ನಮಗೆ ವಿಷವನ್ನು ಕಾರಿದ್ರೋ ಅವ್ರಿಗೆ ಹಾಲೆರುವಂಥದ್ದು. ಹಾವು ಅಂದರೆ ವಿಷ, ಹಾವು ಅಂದರೆ ಒಂದು ವಿಷ. ಅದಕ್ಕೆ ನಮ್ಮ ಬದುಕಿನಲ್ಲಿ ಕೆಟ್ಟದ ಬಯಸರು ಒಳ್ಳೇದಾಗಲಿ ಅನ್ನುವಂಥ ಒಂದು ಕಾರಣಕ್ಕಾಗಿ, ಯಾಕೆ ತಿಂಗಳ ತಿಂಗಳ ವರ್ಷಕ್ಕೆ ಪ್ರತಿ ತಿಂಗಳು ನಮ್ಮ ದೇಶದಲ್ಲಿ ಒಂದು ಹಬ್ಬಗಳಿದಾವೆ, ಅಕ್ಕಪಕ್ಕದವ್ರು ಕೂಡಿರಬೇಕು. ಯಾವುದೋ ಒಂದು ಕೆಟ್ಟಗಳಿಗೆಲ್ಲ ಅವರು ನಾವು ಜಗಳ ಆಡಿರ್ತೀವಿ. ಈ ಹಬ್ಬದ ನೆಪದಲ್ಲಿ ಆ ಪಕ್ಕದ ಮನೆ ನಾ ಕರೆಯೋದು, ನನ್ನ ಅವ್ರು ಕರೆಯೋದು, ಹಬ್ಬದ ನೆಪದಲ್ಲಿ ಸೇರಿಸ್ಕೋದು. ಮತ್ತು ಮುಂದೆ ದೀಪಾವಳಿ ಬರುತ್ತೆ, ಮಹಾನವಮಿ ಬರುತ್ತೆ, ಹೀಗೆ ಮಕರ ಸಂಕ್ರಾಂತಿ ಬರುತ್ತೆ. ನಮ್ಮ ಭಾರತೀಯ ಹಬ್ಬಗಳಿಗೆ ಬಹಳಷ್ಟು ವೈಜ್ಞಾನಿಕವಾಗಿ ಒಂದು ಹಿನ್ನೆಲೆ ಇದೆ.
ಹ್ಮ್
ನಾವು ಹೇಳೋದು ಕಲ್ಲ ನಾಗರ ಕಂಡ್ರೆ ಹಾಲು ಏರಿಯೋದು, ದಿನಾನೇ ಏರಂಗಿಲ್ಲಲ್ಲ. ತಾಯಂದಿರು ಅವ್ರು ಏನೋ ಒಂದು ಸಂಕಲ್ಪ ಮಾಡಿರ್ತಾರೆ, ಏನೋ ಒಂದು ಪೂಜೆ ಮಾಡಿರ್ತಾರೆ, ಅವ್ರಿಗೆ ಒಳ್ಳೇದಾಗಿದೆ. ಹಾಲ ಎರೆದ ತಕ್ಷಣ ಎರೆದ ಮೇಲೆ ಯಾರಿಗೆ ಕೆಟ್ಟದಾಗಿಲ್ಲ, ಎಲ್ಲರಿಗೂ ಒಳ್ಳೇದಾಗಿದೆ. ನೀವೇನೋ ಅದಕ್ಕೆ ಏರ್ಲಕ್ಕೆ ಹೋಗ್ಬೇಡ್ರಿ, ಬಡವ್ರ ಮಕ್ಕಳಿಗೆ ಹಾಲು ಏರಿ ಅಂತ ಹೇಳ್ತಾರಲ್ಲ, ನೀವು ಅದು ಮಾಡ್ಕೊತ ಹೋಗ್ರಲ್ಲ, ಯಾರು ಬೇಡ ಅಂದಾರ?
ಯಾವ ಹಾಲು ಕೊಡ್ತದ ಆ ತಾಯಿನ ಪ್ರತಿನಿತ್ಯ ಹತ್ಯೆ ಮಾಡಕತ್ತಾರಲ್ಲ, ಅದ್ರ ಬಗ್ಗೆ ಮಾತಾಡಿ. ಎಷ್ಟು ಜನ ಸ್ವಾಮಿಗಳು ನೀವು ಗೋಹತ್ಯೆಯನ್ನು ಪ್ರತಿಭಟನೆ ಮಾಡಿ ಹೊರಗಡೆ ಬಂದಿರಪ್ಪ? ಆಕಳಿಗೆ ಅದಕ್ಕೆ ಹುಲ್ತಕ್ಕೆ ಹಾಲು ಎರ್ಲಕ್ಕೆ ಹೋಗ್ಬೇಡ ಅಂತ ಹೇಳೋರು ನೀವು. ಎರಿಬೇಡ ಅಂತಾರಲ್ಲ, ಮತ್ತು 365 ಇದೇ ಕೆಲಸ ಮಾಡ್ಬೇಕು ನೀವು. ಎಲ್ಲಿ ಗೋ ಹತ್ಯೆ ಆಗುತ್ತಲ್ಲ, ಯಾಕೆ ಒಂದು ಲೋಟ ಹಾಲಿಗೆ ಇಷ್ಟೊಂದು ಮರಗವ್ರು ನೀವು. ಆ ತಾಯಿಯ ರಕ್ತವನ್ನು ಹೀರಾಕತ್ತಾರ, ಅದಕ್ಕೆ ಯಾಕೆ ನೀವು ಮಾತಾಡಲ್ಲ? ವರ್ಷಕ್ಕೊಂದ್ಸಲ ಬಂದ ತಕ್ಷಣ ಹಾಲು ಏರಿ, ಅದಕ್ಕೂ ಎರಿಬೇಡ್ರಿ. ನಿಮ್ಗೆ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ನಿಮ್ಮ ಕರುಣೆ ಇದೆ, ಹಾಗೆ ಹಾಕಿ ಬನ್ನಿ. ನಮ್ಮ ತಾಯಂದ್ರು ಅಷ್ಟೇ, ಬರೀ ಅವತ್ತು ಒಂದೇ ದಿನ ಹಾಲು ಏರಂಗಿಲ್ಲ. ಪ್ರತಿನಿತ್ಯ ಮನೆಗೆ ಬಂದವರಿಗೆಲ್ಲ ಕರೆದು ಬನ್ರಿಪ್ಪ, ಚಾ ಕುಡೀರಿ, ಎಳ್ನೀರು ತೋಡ್ರಿ, ಮಜ್ಜಿಗೆ ತೋಡ್ರಿ ಅನ್ನೋದು ಸಂಸ್ಕೃತಿ ನಮ್ಮದು. ಅದು ವಿಶೇಷವಾಗಿ ಲಿಂಗಾಯತರು ಪ್ರತಿಯೊಬ್ಬರು ಗೋವನ್ನು ರಕ್ಷಣೆ ಮಾಡೋರು. ಪ್ರತಿಯೊಬ್ಬ ಲಿಂಗಾಯತ ಹಿಂದೆ ಪ್ರತಿಯೊಂದು ಮನೇಲಿ ಒಂದಲ್ಲ ಎರಡು ಗೋಗಳು ಇರ್ತಿತ್ತು ಅಲ್ವಾ? ಅವುಗಳು ಎತ್ತಾಗಿ ನಿತ್ಯ ಅದೇ ನಮ್ಮ ಬಸವಣ್ಣ ಆಗಿದ್ದ.